ಸೋಸದಾಗ ಅನ್ನ ಇಳ್ಸವ್ರೆ ಸಿದ್ದರಾಮಯ್ಯ. ಕಾಂಗ್ರೆಸ್ ಪಕ್ಷಕ್ಕೆ ಅವತ್ತಿಂದ ಹೊಲ ಮನೆ ಜನ ಕೊಟ್ಟ ತಂದೆಗಳು ತಾಯಿಗಳು ಅವತ್ತಿಂದ ಆ ಒಂದೇ ತಿಂತಾವೆ ಜೈತಾವೆ. ಇವತ್ತು ಜಯಕ್ಕಾಯ್ತಿಲ್ಲ, ಆಫೀಸಲ್ಲಿ ಬರಕ್ಕಿಲ್ಲ, ಯಾರೇ ಸೋತರು ಆಗಲ್ಲ. ಕೈ ಮುಗಿದಂತೀನಿ. ಯಾರು ಅವರು ಎಣ್ಣಿರೋರು, ಯಾರು ಎಣ್ಣಿರೋರು ಪಾರ್ವತಿ ಪರಮೇಶ್ವರ ಮುಕ್ಕಣ್ಣ ಗೆಲ್ಲೇ ಗೆಲ್ತಾರೆ ಅವಯ್ಯ, ಗೆಲ್ಲೇ ಗೆಲ್ತಾರೆ. ಇವತ್ತು ಕುಂಟ್ರಾಗಿವಿ, ಕುಡ್ರಾಗಿದೀವಿ. ಆ ಒಯ್ಯ ಅನ್ನ ಕೊಡ್ಲಿಲ್ಲ ಅಂದ್ರೆ ಎಲ್ಲ ಮನೆ ಬಟ್ಲೆತ್ಕಬಿಟ್ಟು ಅವತ್ತು ಗದ್ದೆಯವ್ರು ಹಾಕೊಂಡು ಗದ್ದೆಳಿಗಿಂದ ಮೂಟ್ ಮೂಟ್ಲೆ ಇಳಿಸ್ತವ್ರೆ. ಅನ್ನ ತಿನ್ ಬನ್ನ ನಾವು ಅನ್ನ ಹಾಕಲ್ಲ. ಅವಯಿಂದೊಂದು ಮತ ಕೊಡ್ಬೇಕು, ಕೊಟ್ಟು ಗ್ಯಾರಂಟಿ ಕೊಟ್ಟು ಸಿದ್ದರಾಮಯ್ಯ.
ಸ್ವಾಮಿ ಸಿದ್ದರಾಮಯ್ಯ ಅನ್ನ ಕೊಟ್ಟರೆ ದೇಶ ಎಲ್ಲ ಭಿಕ್ಷೆ ಮಾಡ್ಬೇಕಾಗೋದು. ಅಂಗಡಿಯಲ್ಲಿ ನೂರು ರೂಪಾಯಿ ಅಕ್ಕಿ ಆಗ್ಬಿಡೋದು. ನಾವು ಇಪ್ಪತ್ತು ರೂಪಾಯಿ ಕೆಲಸ ಮಾಡಿ ನೂರು ರೂಪಾಯಿ ಅಕ್ಕಿ ಕೊಡೋದು, ಇಪ್ಪತ್ತು ರೂಪಾಯಿಗೆ ಕೊಡೋದು. ಆತ ಆ ಮಟ್ಟದಲ್ಲಿ ಆಗಿದ್ದು ಆ ಮನುಷ್ಯ ಇವತ್ತು
ಒಂದು ರೂಪಾಯಿ ಒಂದ್ ಕೆಜಿ ಅಕ್ಕಿ ಮಾಡವ್ರೆ ಸಿದ್ದರಾಮಯ್ಯರು. ಫ್ರೀ ಅಕ್ಕಿ ಸಿದ್ದರಾಮಣ್ಣ ಯಾರು ಮಾಡಿಲ್ಲ, ಅದನ್ನು ಕೊಟ್ಟವ್ರೆ. ಅಕ್ಕಿ ಅಕ್ಕಿ ಕೊಟ್ಟಾರ, ಅಕ್ಕಿ ಕೊಟ್ಟವ್ರೆ. ಅವತ್ತು ದುಡ್ಡು ಗಂಟೆಲಿ ಹೋಯ್ತದೆ, ಅನ್ನ ತಿನ್ನೋದು ತಿನ್ನೋದಂತ ಅಂತ ತಿನ್ನೋ ನಾವು ಸಿದ್ದರಾಮಯ್ಯನ ಅನ್ನ ಗದ್ದೆಯಲ್ಲಿ ಮುಗಿದ್ಬಿಟ್ಟು ಕರ್ನಾಟಕನೇ ಬೆಳೆಸ್ತವ್ರೆ ನಮ್ ಸಿದ್ದರಾಮಣ್ಣ.
ಅವ್ರು ಅನ್ನ ಕೊಟ್ಟು ದಣಿ ಅನ್ನ ಅನ್ನ ಕೊಟ್ಟವ್ರೆ ನಮ್ಮ ದೇಶಕ್ಕೆ, ಕರ್ನಾಟಕಕ್ಕೆ. ಮಕ್ಕಳು ವಿದ್ಯಾಭ್ಯಾಸ ಕೊಟ್ಟವ್ರೆ. ನಿಮ್ಗೆ ವಯಸ್ಸಾಯ್ತು, ಇವತ್ತು ನಮ್ಗೆ ಅನ್ನ ಕೊಟ್ಟವ್ರೆ. ನಮ್ಗೆ ಅರವತ್ತು ವರ್ಷ ಆಯ್ತು, ಇವತ್ತು ಅವ್ರು ಕಾಪಾಡ್ತಾವ್ರೆ. ಅವ್ರ ಅನ್ನ ಉಣ್ತಾವೆ.
ಕುಮಾರಸ್ವಾಮಿ ಯಡಿಯೂರಪ್ಪ ಆಗ್ಬಾರ್ದು.
ಇಲ್ಲ, ಆಗ್ಲೇಬಾರ್ದು ಅವರು ಸಿದ್ದರಾಮಯ್ಯ ಆಗ್ಬೇಕು.
ಹೌದು ಇಲ್ಲ ಸಿದ್ದರಾಮಯ್ಯ ನೆಕ್ಸ್ಟ್ ಮುಖ್ಯಮಂತ್ರಿ ಏನಿದ್ರು ಹೌದು ಇಲ್ಲ ಸಿದ್ದರಾಮಯ್ಯ.